ಇಲ್ಲ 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 ಅವಂತಿಗ ಒಂದು ಮಾತು, ನಾನು ಒಂದೇ ಮತ್ತು ಒಂದೇ ಪ್ರಶ್ನೆ ಕೇಳ್ತೀನಿ.
ಇದು ಯೂನಿಯನ್ ಬೇರೆ ತರ ವರ್ಕ್ ಮಾಡುತ್ತೆ, ಅಲ್ಲಿ ಹಿಂಗ್ ವರ್ಕ್ ಮಾಡುತ್ತೆ ಅಂತ. ಹಾ
ಕರ್ನಾಟಕದಲ್ಲಿ ಒಂದು ಫಿಲಿಮ್ ಚೇಂಬರ್ ಇದೆ, ಮದರ್ ಬಾಡಿ ಅಂತ ಗೊತ್ತಾ? ಆಮೇಲೆ ಒಂದು ಆರ್ಟಿಸ್ಟ್ ಅಸೋಸಿಯೇಷನ್ ಇದೆ.
ಸರ್, ನನ್ಗೆ ಅವರು ಅವ್ರು ಸುಲೇ ಸುರೇಶ್ ಅವರು ಹೇಳಿದ್ಮೇಲೆ ನನ್ಗೆ ಗೊತ್ತಾಯ್ತು ಆ ತರ ಚೇಂಬರ್ ಇರುತ್ತೆ ಅಂತ.
ಹಾಂ, ಈಗ ಅಲ್ಲಮ್ಮ, ಈಗ ಇವನ್ ಬಾಂಬೆಲ್ಲೂ ಕೂಡ ಎಫ್ ಎಫ್ ಐ ಇದೆ, producer ಅಸೋಸಿಯೇಷನ್ ಇದೆ, ಅಲ್ಲಿ ಎಲ್ಲ ಎಲ್ಲವೂ ಇದೆ.
ಅಸೋಸಿಯೇಷನ್ ಇದೆ ಸರ್, ಹಾ ಇದೆ.
ಹಾಗೆ ಕರ್ನಾಟಕದಲ್ಲಿದೆ. ನೀನು ಬಂದು ಒಂದು ಮಾತು ನನಗೆ ಇಲ್ಲಿ ಬಂದು, ನೀನು ಕೋರ್ಟ್ಗೆ ಹೋಗಿದೆಯಲ್ಲ, ನೀನು ಕೋರ್ಟ್ಗೆ ಹೆಂಗೆ ಹೋದೆ?
ಇಲ್ಲ ಸರ್, ಕೋರ್ಟ್ ಕೋರ್ಟ್ ಅಲ್ಲಿ
ನಿನ್ಗೆ ಯಾರು ಹೇಳಿದ್ರು ಕೋರ್ಟ್ಗೆ ಹೋಗೋದಕ್ಕೆ? ಲಾಯರ್ ಹೇಳಿದ್ರ ನಿಮಗೆ? ಲಾಯರ್ ಹೋಗಿ ಸ್ಟೇ ಕೊಡಿ ಅಂತ ಕೇಳಿದೆಯಲ್ಲ ನೀನು, ಸ್ಟೇ ಕೊಡಿ ಅಂತ ಕೇಳೋದಕ್ಕೆ ಏನು ಏನು ರೈಟ್ಸ್ ಇದೆ ನಿನಗೆ?
ಬಂಡವಾಳ ಹಾಕಿದ್ರೆ ಕೇಳಿ.
ಸರ್ ನಾನು ಕೋರ್ಟ್ ಅಲ್ಲಿ ಕೋರ್ಟ್ ಅಲ್ಲಿ ಕೋರ್ಟ್ ಅಲ್ಲಿ ನಾನು
ಏನು ರೈಟ್ಸ್ ಇದೆ ಸ್ಟೇ ಕೇಳೋದಕ್ಕೆ? ನೀನು ಕೋರ್ಟಲ್ಲಿ ರಿಕ್ವೆಸ್ಟ್ ಮಾಡಬೇಕು, ನಾನೇ ಡಬ್ಬಿಂಗ್ ಮಾಡ್ತೀನಿ, ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಬೇಕು. ಮತ್ತು ಸ್ಟೇ ಕೊಡಿ ಅಂತ ಕೇಳೋದಕ್ಕೆ ಏನು ಏನು ರೈಟ್ಸ್ ಇದೆ
ಎವ್ರಿ ಟೈಮ್ ಅದೇ ಹೇಳಿದ್ರು, ಚೇಂಬರ್ಗೆ ನಾನು ತಗೊಂಡು ಹೋಗ್ತೀನಿ ಅಂತ. ನಾನು ಕೇಸ್ ಮೇಲ್ ಹಾಕಿದ್ದೆ, ನಾನು ಚೇಂಬರ್ಗೆ ಲೆಟರ್ ಟ್ವೆಲ್ತ್ ಏಪ್ರಿಲ್ಗೆ ಕಳ್ಸಿದ್ದೆ ಸರ್.
ನೋಡಮ್ಮ? ಯಾವುದು ಬೇಡ ಇವಾಗ ನೋಡಿ. ಇದರಿಂದ ಯಾವುದೇ ಒಂದು ಈ ಒಂದು ಫಿಲ್ಮಿಂದ ನಿನಗೂ ಬ್ಯಾಡ್ ರಿಮಾರ್ಕ್ಸ್ ಬರೋದು ಬೇಡ, ಪ್ರೊಡ್ಯೂಸ್ಗಳು ಬರೋದು ಬೇಡ. ನಾವು ಕೂತ್ಕೊಂಡು ಒಂದು ಅಮಿಕಬಲ್ ಆಗಿ ಒಳ್ಳೇದು ಕೆಟ್ಟದನ್ನು ಇಬ್ಬರು ಚರ್ಚೆ ಮಾಡಿ.
ನಾನು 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 ಅಮಿಕಬಲ್ ಆಗಿ ಸಾಲ್ವ್ ಮಾಡ್ಬೇಕಂತ ಅವ್ರಿಗೆ ಎಷ್ಟು ಸಲ ಫೋನ್ ಮಾಡಿದೆ ಸರ್, ಅವ್ರು
ಸಾರ್, ಅವಳು ಅಳ್ತಾಳೆ ಬಿಡಿ ಸರ್, ಬರೋಕೆ ಹೇಳಿ ಸರ್.
ನೀನು ಇವ ಇವ ಇವಾಗ ಯಾರು ಕರಿತಾ ಇಲ್ಲ ನಿನ್ನ, ಇವಾಗ ಕರಿತಾ ಇರೋದು ಫಿಲ್ಮ್ ಚೇಂಬರ್.
ನನ್ ಫೋನ್ ತೆಗಿಲಿಲ್ಲ. ಮತ್ತೆ ನನ್ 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 ಮಾತು ಯಾರು ಕೇಳ್ತಾ ಇಲ್ಲ, ಮತ್ತೆ ನಾನು ಎಲ್ಲಿ ಹೋಗೋದು?
ಓಕೆ ಓಕೆ, ನೀನು ನಾನು ನೋಡಮ್ಮ, ನಿನಗೆ ಸಪೋರ್ಟಿವ್ ಆಗಿ ನಿನಗೆ ಯಾವ ತೊಂದರೆ ಆಗಿದ್ರು ಅದನ್ನು ಬಗೆಹರಿಸೋದಕ್ಕೆ ಬ ಬಗೆಹರಿಸೋದಕ್ಕೆ
ನನ್ ಜೊತೆ ಹೀಗೆ ಮಾತಾಡಿದ್ರೆ ನನ್ಗೆ ಹೆಂಗ್ ಭರೋಸೆ ಬರುತ್ತೆ?
ಬಗೆಹರಿಸೋದಕ್ಕೆ ನಾವಿದ್ದೀವಿ, don't worry. ನಾವು ಯಾವತ್ತೂ ಯಾವುದೇ ಒಂದು ಸೈಡು ಇದರಲ್ಲಿ ಫಿಲ್ಮ್ ಚೇಂಬರು ಒಂದು ಸೈಡ್ ಅಲ್ಲ, ಇಬ್ಬರನ್ನು ಮಾತು ಕೇಳಿ ಇಬ್ರಿಗೂ ಏನಾಗಿದೆ ಅದನ್ನು ಸರಿಪಡಿಸ್ತೀನಿ. ದಯವಿಟ್ಟು ಹದಿನೈದನೇ ತಾರೀಕು ನಿಮ್ಮ ಮದರ್ ಕರ್ಕೊಂಬರ್ತೀಯೋ, ನಿಮ್ಮ ಫಾದರ್ ಕರ್ಕೊಂಬರ್ತೀಯೋ, ನಿಮ್ಮ ಮ್ಯಾನೇಜರ್ ಕರ್ಕೊಂಬರ್ತೀಯೋ, ಯಾರನ್ನು ಬೇಕಾದರೂ ಕರ್ಕೊಂಡು ಬನ್ನಿ ಜೊತೆಯಲ್ಲಿ. ದಯವಿಟ್ಟು ಇಲ್ಲೇ ಅದನ್ನು ಸಮಸ್ಯೆ ಬಗೆಹರಿಸ್ತೀನಿ, ಓಕೆನಾ? ಓಕೆ, ಹದಿನೈದನೇ ತಾರೀಕು ಹನ್ನೆರಡು ಗಂಟೆಗೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ಇಲ್ಲಿ.
Okay.
Thank you.